ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ಕಲಿಯೋಣ ಒಟ್ಟು ನೂರು ಸ್ವಂತ ವಾಕ್ಯಗಳನ್ನು. ಸೂರ್ಯ, ಸೂರ್ಯ ತುಂಬ ಬಿಸಿಯಾಗಿದ್ದಾನೆ. ಹೋಗು, ನಾನು ಶಾಲೆಗೆ ಹೋಗುತ್ತೇನೆ. ಆಡು, ರಾಮನು ಕ್ರಿಕೆಟ್ ಆಡುತ್ತಾನೆ. ಗದ್ದಲ, ಹುಡುಗರು ಗದ್ದಲ ಮಾಡುತ್ತಾರೆ. ಸಂತೆ, ಸರಳ ಸಂತೆಗೆ ಹೋದಳು. ತಿನ್ನು, ನಾನು ಹಣ್ಣು ತಿಂದೆನು. ಹಾರು, ಅವಳು ಎತ್ತರಕ್ಕೆ ಹಾರಿದಳು. ಹಾಡು, ಸುಮ ಹಾಡು ಹಾಡಿದಳು. ಕೆಲಸ, ನಾನು ಮನೆಗೆಲಸ ಮುಗಿಸಿದೆ. ಮಾರು, ಸಂತೆಯಲ್ಲಿ ತರಕಾರಿಗಳನ್ನು ಮಾರುತ್ತಾರೆ. ಸ್ಥಳ, ರಾಮಮಂದಿರವು ಪ್ರಸಿದ್ಧವಾದ ಸ್ಥಳವಾಗಿದೆ. ಗೆಳೆಯ, ನನ್ನ ಗೆಳೆಯ ಅರ್ಜುನ್. ಅಡುಗೆ, ಅಮ್ಮ ಅಡುಗೆ ಮಾಡಿದಳು. ಪ್ರೀತಿ, ನನಗೆ ನಾಯಿ ಎಂದರೆ ಬಲು ಪ್ರೀತಿ. ಪ್ರವಾಸ, ನಾನು ಪ್ರವಾಸಕ್ಕೆ ಹೋದೆನು. ಬೀಗ, ನಾನು ಬೀಗ ಹಾಕಿದೆ. ಬೆಕ್ಕು, ರವಿಯ ಬೆಕ್ಕು ಬಿಳಿಯದು. ಮನೆ, ನಮ್ಮ ಮನೆ ಸುಂದರವಾಗಿದೆ. ಓಡು, ರಮೇಶನು ವೇಗವಾಗಿ ಓಡುತ್ತಾನೆ. ಮರ, ಇದು ಬೇವಿನ ಮರ. ಗಡಿಯಾರ, ಗಡಿಯಾರ ಸಮಯವನ್ನು ತೋರಿಸುತ್ತದೆ. ವೀಕ್ಷಿಸು, ನಾನು ಚಲನಚಿತ್ರ ವೀಕ್ಷಿಸಿದೆ. ಗುರಿ, ನಮ್ಮ ಗುರಿ ದೊಡ್ಡದಾಗಿರಬೇಕು. ಕಲಿಸು, ಅವರು ಇಂಗ್ಲಿಷ್ ಕಲಿಸುತ್ತಾರೆ. ಆಕಾಶ, ಆಕಾಶದ ಬಣ್ಣ ನೀಲಿ. ನಡೆಸು, ನಾನು ಕಾರು ನಡೆಸುತ್ತೇನೆ. ಹೊಳೆ, ನಕ್ಷತ್ರಗಳು ಆಕಾಶದಲ್ಲಿ ಹೊಳೆಯುತ್ತವೆ. ಕುಡಿ, ಮಗು ಹಾಲು ಕುಡಿಯುತ್ತದೆ. ಮನೆ, ನಮ್ಮ ಮನೆ ಸುಂದರವಾಗಿದೆ. ಶಾಲೆ, ನಮ್ಮ ಶಾಲೆ ದೊಡ್ಡದು. ನಾಯಿ, ನಾಯಿ ರೊಟ್ಟಿ ತಿನ್ನುತ್ತದೆ. ಗುಬ್ಬಿ, ಗುಬ್ಬಿ ಕಾಳು ತಿನ್ನುತ್ತದೆ. ಪಾರಿವಾಳ, ಪಾರಿವಾಳ ಗೂಡು ಕಟ್ಟುತ್ತದೆ. ನವಿಲು, ನವಿಲು ನೃತ್ಯ ಮಾಡುತ್ತದೆ. ಬೆಕ್ಕು, ಬೆಕ್ಕು ಇಲಿ ಹಿಡಿಯುತ್ತದೆ. ಆಕಳು, ಆಕಳು ಹಾಲು ಕೊಡುತ್ತದೆ. ಕೋಳಿ, ಕೋಳಿ ಮೊಟ್ಟೆ ಇಡುತ್ತದೆ.
ಕತ್ತೆ, ಕತ್ತೆ ಭಾರ ಹೊರುತ್ತದೆ. ಹಂದಿ, ಹಂದಿ ಬಹಳ ಮರಿ ಹಾಕುತ್ತದೆ. ನಾಯಿ, ನಾಯಿ ಮನೆ ಕಾಯುತ್ತದೆ. ಕುರಿ, ಕುರಿ ಹಾಲು ಕೊಡುತ್ತದೆ. ಟಗರು, ಟಗರು ಉಣ್ಣೆ ಕೊಡುತ್ತದೆ. ಓದು, ನಾನು ಪಾಠ ಓದುತ್ತೇನೆ. ಹೋಗು, ನಾನು ಪ್ರತಿನಿತ್ಯ ಶಾಲೆಗೆ ಹೋಗುತ್ತೇನೆ. ಆಡು, ಅವನು ಇಲ್ಲಿ ಆಡುವುದಿಲ್ಲ. ರೈತ, ರೈತರು ದೇಶದ ಬೆನ್ನೆಲುಬು. ವೈದ್ಯ, ಅವನು ಒಬ್ಬ ವೈದ್ಯ. ವಕೀಲ, ಅವನು ಒಬ್ಬ ವಕೀಲ. ಶಿಕ್ಷಕಿ, ಅವಳು ಒಬ್ಬ ಶಿಕ್ಷಕಿ. ಬಡಗಿ, ಬಡಗಿ ಮರ ಕೆಲಸ ಮಾಡುತ್ತಾನೆ. ದರ್ಜಿ, ದರ್ಜಿ ಬಟ್ಟೆ ಹೊಲಿಯುತ್ತಾನೆ. ಕುಂಬಾರ, ಕುಂಬಾರ ಮಡಿಕೆ ಮಾಡುತ್ತಾನೆ. ಮಳೆ, ಬಹಳ ಮಳೆ ಸುರಿಯುತ್ತಿದೆ. ಚಳಿ, ಚಳಿಗಾಲದಲ್ಲಿ ಮಂಜು ಬೀಳುತ್ತದೆ. ಬೇಸಿಗೆ, ಬೇಸಿಗೆಯಲ್ಲಿ ರಜೆ ಇರುತ್ತದೆ. ದಸರಾ, ನಮ್ಮ ನಾಡ ಹಬ್ಬ ದಸರಾ. ಅರಮನೆ, ಮೈಸೂರು ಅರಮನೆ ಬಲು ಸೊಗಸು. ದೇವಸ್ಥಾನ, ನಮ್ಮ ದೇಶದಲ್ಲಿ ಅನೇಕ ದೇವಸ್ಥಾನಗಳಿವೆ. ಬೆಟ್ಟ, ಮಲೆನಾಡು ಬೆಟ್ಟಗಳಿಂದ ತುಂಬಿದೆ. ನದಿ, ನದಿಗಳ ನೀರು ಸಿಹಿಯಾಗಿರುತ್ತದೆ. ಸಮುದ್ರ, ಸಮುದ್ರದ ನೀರು ಉಪ್ಪುಪ್ಪಾಗಿರುತ್ತದೆ. ಕೆರೆ, ಕೆರೆಗಳಲ್ಲಿ ಎಮ್ಮೆಗಳು ಈಜುತ್ತವೆ. ಜಲಪಾತ, ಜೋಗ ಜಲಪಾತ ದೊಡ್ಡದು. ದೋಣಿ, ನಾನು ದೋಣಿ ಮಾಡಿದೆ. ಗಾಳಿಪಟ, ನಾನು ಗಾಳಿಪಟ ಹಾರಿಬಿಟ್ಟೆ. ಹಡಗು, ಹಡಗು ತುಂಬ ದೊಡ್ಡದಾಗಿರುತ್ತದೆ. ರೈಲು, ರೈಲು ಪ್ರಯಾಣ ವೆಚ್ಚದಾಯಕ. ವಿಮಾನ, ವಿಮಾನ ಪ್ರಯಾಣ ದುಬಾರಿ. ಸತ್ಯ, ನಾವು ಯಾವಾಗಲೂ ಸತ್ಯವನ್ನೇ ಹೇಳಬೇಕು. ಸುಳ್ಳು, ನಾವು ಸುಳ್ಳು ಹೇಳಬಾರದು. ಗೌರವ, ನಾವು ಹಿರಿಯರಿಗೆ ಗೌರವ ತೋರಿಸಬೇಕು. ವಿಶ್ವಾಸ, ನನ್ನ ಮೇಲೆ ನನಗೆ ವಿಶ್ವಾಸವಿದೆ. ನಕ್ಷೆ, ಭಾರತದ ನಕ್ಷೆ ಸುಂದರವಾಗಿದೆ. ಆಟ, ನಮ್ಮ ರಾಷ್ಟ್ರೀಯ ಆಟ ಹಾಕಿ.
ಬಾಗಿಲು, ನಮ್ಮ ಮನೆಯ ಪ್ರಧಾನ ಬಾಗಿಲು ದೊಡ್ಡದಾಗಿದೆ. ಕಿಟಕಿ, ಗಾಜಿನ ಕಿಟಕಿ ಸುಂದರವಾಗಿರುತ್ತದೆ. ನೆಲ, ನೆಲದ ಹಾಸು ಸುಂದರವಾಗಿದೆ. ರಂಗೋಲಿ, ಅಂಗಳದಲ್ಲಿ ಸುಂದರವಾದ ರಂಗೋಲಿ ಇದೆ. ಸ್ನೇಹಿತ, ಕೃಷ್ಣನ ಸ್ನೇಹಿತ ಸುಧಾಮ. ಹೆಂಡತಿ, ಈಶ್ವರನ ಹೆಂಡತಿ ಪಾರ್ವತಿ. ಗಣೇಶ, ಗಣೇಶನ ವಾಹನ ಇಲಿ. ಷಣ್ಮುಖ, ಷಣ್ಮುಖನ ವಾಹನ ನವಿಲು. ಗಿಡ, ಗಿಡಗಳು ಹಚ್ಚ ಹಸುರಾಗಿರುತ್ತವೆ. ಮರ, ಮರಗಳು ಹಣ್ಣು ಕೊಡುತ್ತವೆ. ಬಳ್ಳಿ, ಬಳ್ಳಿಗಳು ಎತ್ತರಕ್ಕೆ ಹಬ್ಬುತ್ತವೆ. ಕಾಡು, ಕಾಡುಗಳು ಮಳೆ ತರುತ್ತವೆ. ಮೋಡ, ಮೋಡಗಳು ಚಲಿಸುತ್ತವೆ. ಪುಸ್ತಕ, ಪುಸ್ತಕಗಳು ಜ್ಞಾನದ ಭಂಡಾರ. ಸಕ್ಕರೆ, ಸಕ್ಕರೆ ಸಿಹಿಯಾಗಿರುತ್ತದೆ. ಜೇನು, ಜೇನು ಸಿಹಿಯಾಗಿರುತ್ತದೆ. ಮಕರಂದ, ಜೇನುಹುಳು ಮಕರಂದ ಹೀರುತ್ತವೆ. ಹಕ್ಕಿ, ಹಕ್ಕಿಗಳ ಕಲರವ ಇಂಪು. ಗೊಂಬೆ, ನಾನು ಗೊಂಬೆಗಳೊಂದಿಗೆ ಆಡುತ್ತೇನೆ. ಜೋಕಾಲಿ, ನಾನು ಜೋಕಾಲಿ ಜೀಕುತ್ತೇನೆ. ಬಸ್ಸು, ಶಾಲೆಯ ಬಸ್ಸಿನ ಬಣ್ಣ ಹಳದಿ. ಕಾರು, ಕಾರಿಗೆ ನಾಲ್ಕು ಚಕ್ರಗಳಿರುತ್ತವೆ. ಬೈಕು, ಬೈಕಿನ ಪ್ರಯಾಣ ಬಲು ಸೊಗಸು. ಸೇಬು, ನನಗೆ ಸೇಬು ಹಣ್ಣು ಎಂದರೆ ಇಷ್ಟ. ಮಾವು, ಮಾವಿನ ರಸಾಯನ ಬಲು ರುಚಿ. ಅಮಟೆ, ಅಮಟೆ ಹುಳಿಯಾಗಿರುತ್ತದೆ. ಹಾಗಲಕಾಯಿ, ಹಾಗಲಕಾಯಿ ಕಹಿಯಾಗಿರುತ್ತದೆ. ಗೆಣಸು, ಗೆಣಸು ಸಿಹಿಯಾಗಿರುತ್ತದೆ. ಟೊಮ್ಯಾಟೊ, ಟೊಮೆಟೊ ಬಣ್ಣ ಕೆಂಪು. ಮೆಣಸು, ಮೆಣಸು ಖಾರವಾಗಿರುತ್ತದೆ. ಜಾಮೂನು, ನನಗೆ ಗುಲಾಬ್ ಜಾಮೂನು ಇಷ್ಟ. ಫೋನು, ಅಪ್ಪನ ಬಳಿ ದೊಡ್ಡ ಫೋನು ಇದೆ. ಪತ್ರ, ಹಿಂದಿನ ಕಾಲದಲ್ಲಿ ಪತ್ರ ಬರೆಯುತ್ತಿದ್ದರು.
ಟಿವಿ, ಟಿವಿಗಳಲ್ಲಿ ವಾರ್ತೆ ಬರುತ್ತದೆ. ರೇಡಿಯೋ, ರೇಡಿಯೋಗಳಲ್ಲಿ ಹಾಡು ಬರುತ್ತವೆ. ಹುಡುಗ, ನಮ್ಮ ಶಾಲೆಯಲ್ಲಿ ನೂರು ಹುಡುಗರಿದ್ದಾರೆ. ಹುಡುಗಿ, ನಮ್ಮ ಶಾಲೆಯಲ್ಲಿ ಎರಡ್ನೂರು ಹುಡುಗಿಯರಿದ್ದಾರೆ. ಹೆಸರು, ನನ್ನ ಹೆಸರು ಅನಾಮಿಕಾ. ಧ್ವಜ, ನಮ್ಮ ರಾಷ್ಟ್ರೀಯ ಧ್ವಜ ತಿರಂಗ. ಕೇಸರಿ, ಕೇಸರಿ ತ್ಯಾಗದ ಪ್ರತೀಕ. ಬಿಳಿ, ಬಿಳಿ ಶಾಂತಿಯ ಸಂಕೇತ. ಹಸಿರು, ಹಸಿರು ಸಮೃದ್ಧಿಯ ಸೂಚಕ. ಅಂಗಡಿ, ನಾನು ಅಂಗಡಿಗೆ ಹೋಗುತ್ತೇನೆ. ಓಣಿ, ನಮ್ಮ ಓಣಿಯಲ್ಲಿ ಗಣಪತಿ ಇಡುತ್ತಾರೆ. ನೃತ್ಯ, ನಾವು ಗಣೇಶನ ಮುಂದೆ ನೃತ್ಯ ಮಾಡಿದೆವು. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮತ್ತೊಂದು ಫ್ಯಾಂಟಾಸ್ಟಿಕ್ ವಿಡಿಯೋದೊಂದಿಗೆ. ಅಲ್ಲಿವರೆಗೂ don't forget to subscribe.